Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಎಳೆ ಮಕ್ಕಳು ತಾಯಿ ಎದೆ ಹಾಲನ್ನ ಏನಕ್ಕೆ ಕುಡಿತಾ ಇಲ್ಲ, ಏನಕ್ಕೆ ಜಾಸ್ತಿ ಅಳ್ತಾ ಇರ್ತಾರೆ, ಇದಕ್ಕೆ ರೀಸನ್ ಏನಿರ್ಬೋದು ಅನ್ನೋದ್ರ ಮೇಲೆ ಇವತ್ತಿನ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವೀಡಿಯೋಸ್ಗಳು ಹೇಗೆ ಅನ್ನಿಸ್ತಾ ಇದೆ ಅಂತ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿ. ಒಂದು ನಾಲ್ಕು ಪಾಯಿಂಟ್ಸ್ ಹೇಳ್ತೀನಿ, ಇಷ್ಟು ನೋಡಿಕೊಂಡ್ರೆ ಸಾಕು, ಮಗು ಆರಾಮಾಗಿರೋದಕ್ಕೆ ಹೆಲ್ಪ್ ಆಗಬಹುದು. ಫಸ್ಟ್ ಬೇಬಿ ಆಗಿರೋ ಒಂದು ತಾಯಂದಿರಿಗೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋ ಮಾಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ, ಏನಿರ್ಬೋದು ಅದರ ಟಿಪ್ಸು ಅಂತ. ಫಸ್ಟ್ ಕಾರಣ ಅಂತ ಬಂದರೆ, ಮಗುಗೆ ಕೋಲ್ಡ್ ಆಗಿದ್ದರೆ, ಮೂಗು ಫುಲ್ಲು ಬ್ಲ್ಯಾಕ್ ಆಗಿದ್ದರೆ ಮಗು ಹಾಲು ಕುಡಿಯೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿರುತ್ತೆ. ಮುಂಚೆನೇ ಮೂಗಿಗೆ ಬಿಡೋದು ಡ್ರಾಪ್ಸ್ ಆಗಿರ್ಬೋದು, ಟಾನಿಕ್ಗಳನ್ನಾಗಿರ್ಬೋದು, ಸ್ವಲ್ಪ ಗೊತ್ತಾಗುತ್ತೆ ಮಗುಗೇನಾದರೂ ಏನಾದರೂ ಕೋಲ್ಡ್ ಆಗಿದೆ ಅಂತಂದರೆ ತಾಯಿಗೆ ಗೊತ್ತಾಗುತ್ತೆ. ಮುಂಚೆನೇ ಪ್ರಿಕಾಕ್ಷನ್ ತಗೊಳ್ಳೋದ್ರಿಂದ ಅಥವಾ ಡಾಕ್ಟರ್ ಏನು ಹೇಳ್ತಾರೆ ಅದನ್ನು ಕೇಳೋದ್ರಿಂದ ಆದಷ್ಟು ಕೋಲ್ಡ್ ಆಗದೇ ಇರೋ ಹಾಗೆ ಮಗುನ ನೋಡ್ಕೊಳ್ಳೋದ್ರಿಂದ ಇದಕ್ಕೂ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಕೋಲ್ಡ್ ಆಗಿದ್ದರೆ ಮಗು ಹಾಲು ಕುಡಿಯೋಲ್ಲ, ಕಿರಿಕಿರಿ ಆಗ್ತಾ ಇರುತ್ತೆ. ನಮಗೇನೆ ಕೋಲ್ಡ್ ಆದರೆ ತಡ್ಕೊಳ್ಳೋದಕ್ಕಾಗಲ್ಲ, ಆ ಮಗು ಅಲ್ವಾ ಆರಾಮಾಗಿ. ಇದು ಒಂದು ರೀಸನ್ನು. ಕೋಲ್ಡ್ ಆಗಿರ್ಬೋದು, ಕಣ್ಣಲ್ಲಿ ನೀರು ಬರೋದಾಗಿರ್ಬೋದು, ಮತ್ತು ಫುಲ್ಲು ಮೂಗು ಫುಲ್ಲು ಬ್ಲ್ಯಾಕ್ ಆಗಿರುತ್ತೆ, ಮತ್ತು ಇಲ್ಲಿ ನುಂಗೋಕ್ಕಾಗ್ತಿರಲ್ಲ, ಕಫ ಜಾಸ್ತಿ ಆಗಿರೋದು ಒಂದು ರೀಸನ್ ಆಗಿರ್ಬೋದು. ಇದೆಲ್ಲನೂ ಅಷ್ಟೇ ಮುಂಚೆನೇ ಬರದೇ ಇರೋ ಹಾಗೆ ಮಕ್ಕಳನ್ನ ನೋಡ್ಕೋಬೇಕು. ಜಾಸ್ತಿ ನೈಟ್ ಹೊತ್ತೇ ಇದೆಲ್ಲ ಕಿರಿಕಿರಿ ಮಾಡೋದು, ಹಗಲೊತ್ತು ಆಟ ಆಡ್ಕೊಂಡಿರ್ತಾರೆ, ಜಾಸ್ತಿ ನೈಟ್ ಹೊತ್ತೇ ಇದೆಲ್ಲ ತುಂಬ ಕಷ್ಟ ಆಗುತ್ತೆ. ಫಸ್ಟು ಬೇಬಿ ತಾ ಆಗಿದ್ದರೆ ಯಾರೂ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಅಂತಲೇ ಹೇಳ್ಬೋದು. ಈ ಒಂದು ರೀಸನ್ನು ಕಾರಣ ಇರಬಹುದು. ಇನ್ನು ಸೆಕೆಂಡ್ ಒನ್ ಏನಪ್ಪ ಅಂತ ಕಾರಣ ಅಂತ ಬಂದರೆ, ತಾಯಿ ಜಾಸ್ತಿ ಮಲ್ಲಿಗೆ ಹೂ ಮುಡೋದಾಗಿರಬಹುದು, ಮತ್ತು ಪರ್ಫ್ಯೂಮ್ ಯೂಸ್ ಮಾಡೋದಾಗಿರ್ಬೋದು, ಮುಖಕ್ಕಾಗಲಿ ಬಾಡಿ ಲೋಷನ್ಗಳ್ಗೆ ಯೂಸ್ ಮಾಡೋದಾಗಿರ್ಬೋದು, ಜಾಸ್ತಿ ಸ್ಮೆಲ್ ಇರೋದನ್ನ ಯೂಸ್ ಮಾಡೋದಾಗಿರ್ಬೋದು. ಅಟ್ಲೀಸ್ಟ್ ಒಂದು ಮೂರು ತಿಂಗಳೊಳಗಡೆ ಇದೆಲ್ಲ ಕಮ್ಮಿ ಮಾಡಬೇಕು. ಆದಷ್ಟು ನ್ಯಾಚುರಲ್ಲಾಗಿರೋದಕ್ಕೇ ಟ್ರೈ ಮಾಡಬೇಕು ತಾಯಿ ಆದಂಥವ್ರು. ಯಾಕಂದರೆ ಮಗು ಎಲ್ಲದಕ್ಕೂ ಸೆಟ್ ಆಗೋಬೇಕಾಗತ್ತೆ. ಮಲ್ಲಿಗೆ ಹೂವು ಮುಟ್ಕೊಂಡಿದ್ರೆ ಮಕ್ಳುಗಳು ಹಾಲೇ ಕುಡಿಯಲ್ಲ. ಇದು ಎಕ್ಸ್ಪೀರಿಯೆನ್ಸ್ ಸಹ ನನಗಾಗಿದೆ. ಸ್ಮೆಲ್ ಅವ್ರಿಗೆ ಅಡ್ಜಸ್ಟ್ ಆಗೋಲ್ಲ. ಮತ್ತು ಪರ್ಫ್ಯೂಮ್ಗಳನ್ನ, ಮೇಯ್ನ್ ಪರ್ಫ್ಯೂಮ್ಗಳನ್ನ ಯೂಸ್ ಮಾಡೋದಾಗಿರ್ಬೋದು, ಅದು ನಿಮಗೂ ಒಳ್ಳೆಯದಲ್ಲ, ಮಗುಗೂ ಒಳ್ಳೆಯದಲ್ಲ. ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಹೂವುಗಳನ್ನ ಜಾಸ್ತಿ ಮುಡಬಾರ್ದು ಆ ಟೈಮಲ್ಲಿ, ಅಟ್ಲೀಸ್ಟ್ ಒಂದು ಮೂರು ತಿಂಗಳು. ಅದರಿಂದ ಇರುವೆಗಳಾಗಿರ್ಬೋದು, ಹುಳಗಳಾಗಿರ್ಬೋದು, ಏನೇ ಒಂದು ಇನ್ಫೆಕ್ಷನ್ ಆಗ್ಬೋದು ಮಗುಗೆ. ಹಾಗಾಗಿ ಈ ಪರ್ಫ್ಯೂಮ್ಗಳನ್ನ, ಕ್ರೀಮ್ಗಳನ್ನ ಮತ್ತು ಹೂಗಳನ್ನ ಆದಷ್ಟು ಒಂದು ಮೂರು ತಿಂಗಳೊಳಗಡೆ.
ಕಮ್ಮಿ ಮಾಡಬೇಕು, ಇವೆಲ್ಲ ಮುಡೋದಾಗಿರ್ಬೋದು ಎಲ್ಲ ಕಮ್ಮಿ ಮಾಡಬೇಕು. ಮೂರು ತಿಂಗಳಾದಮೇಲೆ ಸ್ವಲ್ಪ ಸ್ವಲ್ಪ ರೂಢಿ ಮಾಡಿದ್ರು ಅಡ್ಜಸ್ಟ್ ಆಗ್ತಾ ಹೋಗ್ತಾರೆ ಮಕ್ಕಳು. ಬಟ್ ಇದು ಇದು ಒಂದು ಕಾರಣ. ಹಾಲು ಕುಡಿಸ್ಬೇಕಾದ್ರೆ ಏನಾದರೂ ಸ್ಮೆಲ್ ಜಾಸ್ತಿ ಏನಾನ ಬಂದರೆ, ಈ ಹೂವಿನ ಸ್ಮೆಲ್ಲು, ಪರ್ಫ್ಯೂಮ್ ಸ್ಮೆಲ್ ಇವೆಲ್ಲ ಬಂದರೆ ಮಕ್ಕಳು ಹಾಲು ಕುಡಿಯೋದಿಲ್ಲ. ಇದು ಅಷ್ಟೇ ಒಂದು ಕಾಮನ್ ರೀಸನ್ ಇದು. ಇನ್ನು ಥರ್ಡ್ ಒನ್ ಏನಪ್ಪ ಅಂತ ಹೇಳಿದ್ರೆ, ಬಾಡೀಲಿ ಬೇರೆ ಏನಾದರೂ ಪೇಯ್ನ್ ಇರ್ಬೋದು, ಹೊಟ್ಟೆ ನೋವಾಗಿರ್ಬೋದು, ಕಿವಿ ನೋವಾಗಿರ್ಬೋದು, ಮತ್ತು ಈ ಥರ ಕೆಲವೊಂದು ಪೇಯ್ನ ತಡ್ಕೊಳ್ಳೋಕ್ಕೆ ಆಗದೇ ಇರುವಂಥದ್ದು ಏನಾದರೂ ಬಂದರೆ ಮಕ್ಕಳು ಹಾಲು ಕುಡಿತಾ ಇರಲ್ಲ. ನನ್ನ ಒಂದು ಬಾಣತನದಲ್ಲೂ ನನ್ನ ಮಗು ಆದಾಗಲೂ ಅಷ್ಟೇ, ಮಗು ನನ್ನ ಮಗಳಿಗೆ ಹೊಟ್ಟೆ ನೋವು ಇರೋದು ನನಗೆ ಗೊತ್ತಾಗ್ತಾ ಇರಲಿಲ್ಲ. ಆವಾಗಲೂ ಅಷ್ಟೇ ಅವಳು ಹಾಲು ಕುಡಿತಾ ಇರಲಿಲ್ಲ. ಮತ್ತು ಕಿವಿ ನೋವು ಈ ಥರ ಯಾವುದಾದ್ರೂ ಕಾಮನ್ನಾಗಿ ಜಾಸ್ತಿ ಬರ್ತಾಯಿಲ್ಲ, ಬಂದರೆ ಮಾತ್ರ ಹಾಲು ಕುಡಿತಾ ಇಲ್ಲ. ಇದು ಒಂದು ಮೇನ್ ರೀಸನ್ ಅಂತಲೇ ಹೇಳ್ಬೋದು. ಮಗುಗೆ ಏನಾಗ್ತಿದೆ, ಯಾವ ಥರ ರಿಯಾಕ್ಟ್ ಮಾಡುತ್ತೆ, ಹೊಟ್ಟೆ ನೋವು ಬಂದಾಗ ಯಾವ ಥರ ರಿಯಾಕ್ಟ್ ಮಾಡುತ್ತೆ, ಅದೆಲ್ಲ ಸೂಕ್ಷ್ಮತೆ ಅನ್ನೋದು ತಾಯಿ ಗಮನಿಸಿದ್ರೆ ಮಗುಗೆ ಏನಾದ್ರೂ ಏನು ನೋವು ಬಂದ್ರೂ ಅದನ್ನು ನೋಡಿ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಒಂದು ಕಾರಣದಿಂದ ಬಾಡೀಲಿ ಏನೇ ಬೇರೆ ಏನಾದರೂ ಪೇಯ್ನ್ ಇದ್ರೂ ಸಹ ಮಗು ಅದಕ್ಕೆ ನೋವು ಜಾಸ್ತಿ ಆಗ್ತಾ ಇರುತ್ತೆ, ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಇದರಿಂದನೂ ಸಹ ಹಾಲು ಕುಡಿಯೋ ಕುಡಿ ಕುಡಿದಲೇ ಅಳ್ತಾ ಇರ್ಬೋದು. ಇದು ಒಂದು ರೀಸನ್ನು ಕಾರಣ ಆಗಿರ್ಬೋದು, ಇದು ಸಹ ನೋಡ್ಕೊಬೋದು ನೀವು. ಇನ್ನು ಫೋರ್ತ್ ಒನ್ ಏನಪ್ಪ ಅಂತ ಹೇಳಿದ್ರೆ, ಮಗುಗೆ ದೃಷ್ಟಿ ಆಗಿರುತ್ತೆ. ಇದು ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ದೃಷ್ಟಿ ಆಗಿದ್ರೂ ಸಹ ಮಗು ಹಾಲು ಕುಡಿಯೋದಿಲ್ಲ. ಜಾಸ್ತಿ ಎಲ್ಲ ನಾವು ಹೊರಗಡೆ ಎತ್ಕೊಂಡು ಓಡಾಡೋದಾಗಿರ್ಬೋದು, ನಮ್ಮಗಳೇ ದೃಷ್ಟಿ, ಮನೇಲಿರೋರ ದೃಷ್ಟಿನೇ. ಇನ್ನು ಫಸ್ಟು ಬೇಬಿ ಆಗಿದೆ ಅಂತ ಹೇಳಿದ್ರೆ ನಮ್ಗಳದ್ದೇ ದೃಷ್ಟಿ ಜಾಸ್ತಿ ಆಗಿರುತ್ತೆ. ಇದರಿಂದನೂ ಸಹ ನೀವು ಅಟ್ಲೀಸ್ಟ್ ಇವೆಲ್ಲ ನಂಬಲ್ಲ ನಂಬೋದು ನಿಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಬಟ್ ಇದು ಒಂದು ಕಾರಣ ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ನಾವು ಇದೆಲ್ಲ ಅನುಸರಿಸೋದಿಲ್ಲ ಅಂದ್ರೂ ಸಹ ಒಂದು ಕೈಯಲ್ಲಿ ಒಂದು ಇಡೀ ಎಡಗೈಯಲ್ಲಿ ಉಪ್ಪು ತೊಗೊಂಬಿಟ್ಟು ಮೂರು ಸರಿ ಉರುಳಿಸ್ಬಿಟ್ಟು ಒಂದು ಚಂಬಿಗೋ ಅಥವಾ ಹೊರಗಡೆ ಮನೆಯಿಂದ ಹೊರಗಡೆ ಯಾವುದೋ ಒಂದು ನೀರಲ್ಲಿ ಕರಗಿಸೋ ಥರ ಹೊರಗಡೆ ಇಟ್ಟು ಬಂದರೆ ಮಗು ಆರಾಮಾಗತ್ತೆ. ಇದು ಒಂದು ಟಿಪ್ನ ನೀವು ಆರಾಮಾಗಿ ಫಾಲೋ ಮಾಡ್ಬೋದು. ಮಗುಗೆ ಈಗ ಹಂಚಿ ಕಡ್ಡೀಲಿ ದೃಷ್ಟಿ ತೆಗ್ದಾಕ್ತಾರೆ, ಉಪ್ಪಲ್ಲಿ ದೃಷ್ಟಿ ತೆಗ್ದಾಕ್ತಾರೆ, ಸಾಸಿವೆಲಿ ತೆಗ್ದಾಕ್ತಾರೆ, ಆಮೇಲೆ ಒಣಮೆಣ್ಸಿನ್ಕಾಯಿ ಈ ಥರ ಕೆಲವು ತುಂಬ ಥರ ಮಾಡ್ತಾರೆ. ಮತ್ತು ಬೆಂಕಿ ಚಿಪ್ಪಲ್ಲಿ ಏನೇನೋ ಇಟ್ಟು ಏನೇನೋ ಮಾಡ್ತಾರೆ, ಮತ್ತು ರತ್ನೀರು ತೆಗ್ದಾಕ್ತಾರೆ. ಈ ಥರ ಕೆಲವೊಂದು ನೀವೇನಾನ ಅನುಸರಿಸಿದ್ರೆ ಈ ಥರ ಮಗು ಹಾಲು ಕುಡಿದೆ ಜಾಸ್ತಿ ಅಳ್ತಾ ಇದೆ ಅಂದರೆ ಇದು ಒಂದು ಕಾರಣ ಆಗಿರ್ಬೋದು. ಇದರಲ್ಲಿ ನೀವು ಯಾವ್ದಾನ ಒಂದು ಟ್ರೈ ಮಾಡಿದರೆ ಮಗುಗೆ ಸ್ವಲ್ಪ ಮೈ ಫ್ರೀ ಅನಿಸುತ್ತೆ, ಮೈಂಡು ಫ್ರೀ ಅನಿಸುತ್ತೆ, ಇದರಿಂದ ಹಾಲು ಕುಡಿಯೋದಕ್ಕೆ ಅದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಮೂರೇ ಕಾ ಮೂರಿಂದ ಒಂದು ನಾಲ್ಕು ಕಾರಣ ಅಂತಲೇ ಹೇಳ್ತೀನಿ. ಇದು ಬಿಟ್ಟರೆ ಬೇರೆ ಏನೂ ಆಗೋದು ಆಗಿರೋದಿಲ್ಲ ಬೇಬಿಗೆ. ಇನ್ನೂ ಜಾಸ್ತಿ ಏನಾದರೂ ಬೇರೆ ಹೆಲ್ತ್ ಇಶ್ಯೂ ಇದೆ ಅಂತ ಹೇಳಿದ್ರೆ ಅದನ್ನ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ ಒಳ್ಳೆಯದು.
ಮತ್ತು ಮಗು ಹಾಲು ಕುಡಿತಾ ಇಲ್ಲ ಅಥವಾ ಆ ಥರ ಒಂದು ನಿದ್ದೆಯಲ್ಲೂ ಕುಡಿತಾ ಇಲ್ಲ, ಆ ಥರ ಎಲ್ಲ ಏನಾದರೂ ಇದ್ದರೆ ಡಾಕ್ಟರ್ನ ಡೈರೆಕ್ಟಾಗಿ ಹೋಗಿ ಕನ್ಸಲ್ಟ್ ಮಾಡ್ಕೊಳ್ಳಿ. ಇಷ್ಟೇ ಕಾರಣ ಇರುತ್ತೆ ನಿಮ್ಮ ಮಗು ಹಾಲು ಕುಡಿತಾ ಇಲ್ಲ ಅಂತ ಅಂದರೆ ಇಷ್ಟೇ ಕಾರಣ ಇರುತ್ತೆ. ಇಷ್ಟು ನೋಡಿಕೊಂಡ್ರೆ ಸಾಕು. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡೋದಕ್ಕೆ thank you so much. First time ನನ್ನ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.